ಜಯರಾಮ್ ಸರ್ ಮತ್ತು ಹಾಸನ ಜಿಲ್ಲಾಧ್ಯಕ್ಷರು ನಮ್ಮ ಪುರುಷೋತ್ತಮ್ ಅವರು, ಇವರೆಲ್ಲರಿಗೂ ವಹಿಸ್ಕೊಟ್ಟು ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಲಿಕ್ಕೆ ಇದು ಯಾಕೆ ಅಂದರೆ ಒಂದು ರಾಜ್ಯಕ್ಕೆ ಒಂದು ವಿಶೇಷ ಸಂದೇಶ ರವಾನೆ ಆಗಬೇಕು. ಆ ರವಾನೆ ಮುಖಾಂತರ, ಯಾಕಂದರೆ ಈಗ ಆಲ್ರೆಡಿ ನಾವು ರಾಜ್ಯಾದ್ಯಂತ ಇಡೀ ದೇಶದಲ್ಲೇ ಮಾದರಿ ಯೋಜನೆಗಳನ್ನ ತಂದಿದ್ದೀವಿ. ಅದು ಯಾರು ನಮ್ಮ ಎಲ್ಲ ವಿತರಕರು ಉಪಯೋಗಿಸ್ಕೊಳ್ಳಿ ಮತ್ತು ಗಣ್ಯರು ಬಂದು ಅದನ್ನು ಹೆಚ್ಚಿನದಾಗಿ ಪ್ರಚಾರ ಮಾಡಲಿ ಅನ್ನೋದು ಕಾರಣಕ್ಕೋಸ್ಕರ ವಿಶೇಷವಾಗಿ ಜಿಲ್ಲಾ ಒಂದು ಸಮ್ಮೇಳನನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಕಳೆದ ಬಾರಿ ನಾವು ಚಿತ್ರದುರ್ಗದಲ್ಲಿ ಮಾಡಿದಾಗ ನಮ್ಮ ಹಾವೇರಿ ಅವರು ಒಂದು ಸಜೆಷನ್, ಒಂದೊಂದು ಜಿಲ್ಲಾ ಸಮ್ಮೇಳನ ಮಾಡೋಣ, ಅದ್ರ ಮುಖಾಂತರ ಒಂದು ಇದಾಗುತ್ತೆ, ಎಲ್ಲರಿಗೂ ಸೇರೋದಕ್ಕೆ ಒಂದು ಅವಕಾಶ ಆಗುತ್ತೆ, ತದನಂತರ ಅದು ಮುಂದಿಂದು ರಾಜ್ಯ ಸಮ್ಮೇಳನ ಮಾಡೋ ಸಂದರ್ಭದಲ್ಲೂ ಉಪಯೋಗ ಆಗುತ್ತೆ. ಈಗ ಮೊಟ್ಟ ಮೊದಲನೇದಾಗಿ ತಾವುಗಳೆಲ್ಲ ಬಂದಿದ್ದೀರಾ, ತಮ್ಮ ತಮ್ಮ ತಾಲೂಕು ಮತ್ತು ತಮ್ಮ ತಮ್ಮ ಜಿಲ್ಲೆಯಿಂದ ಎಷ್ಟು ಜನನ್ನ ಕರ್ಕೊಂಡು ಬರ್ಬೋದು ಮತ್ತು ತಾವೆಲ್ಲರೂ ಮೊಟ್ಟ ಮೊದಲನೇ ನೋಂದಣಿ ಆಗಬೇಕು, ಸಂಘಟನೆಗೆ ನೋಂದಣಿ ಆಗಬೇಕು. ತಮ್ಮ ತಮ್ಮ ಎರಡು ಆಧಾರ್ ಕಾರ್ಡ್ ಜೆರಾಕ್ಸು, ಮೂರು ಫೋಟೋ ಮತ್ತು ನಿಮ್ಮ ಏಜೆನ್ಸಿದ್ದು ಕಡ್ಡಾಯವಾಗಿರಬೇಕು, ಮತ್ತು ಒಂದು ಲೆಟರ್ ಬೇಕು, ತಾವು ಎಷ್ಟು ಜನ ನೋಂದಾವಣಿ ಆಗ್ತಿದ್ದೀರಾ ಅನ್ನೋದಕ್ಕೆ ಒಂದು ಲೆಟರ್ ಬೇಕು. ಅದ್ರ ಮುಖಾಂತರ ಈಗ ತಾವು ತಾವು ಏನು ಉಸ್ತುವಾರಿಗಳು ತಗೋತೀರಾ, ಯಾಕಂದರೆ ಒಬ್ಬರ ಮೇಲೆ ನಾವು ಹೊರೆ ಹಾಕಿ ಒಂದು ಜಿಲ್ಲಾ ಸಮ್ಮೇಳನ ಮಾಡೋದಕ್ಕಾಗಲ್ಲ. ನಾವು ವಿಭಿನ್ನ ವಿಶೇಷವಾಗಿ ಒಂದು ರ್ಯಾಲಿ ಮಾಡಬೇಕು. ರ್ಯಾಲಿ ಮಾಡೋದ್ರ ಮುಖಾಂತರ ಪತ್ರಿಕೆಗಳನ್ನ ಓದಿ ಅನ್ನೋ ಒಂದು ಘೋಷಣೆ ಕೊಡಬೇಕು. ಪತ್ರಿಕೆ ಉಳಿವಿಗಾಗಿ ಮತ್ತು ಪತ್ರಿಕೆ ಓದೋದ್ರಿಂದ ವಿತರಕರ ಉಳಿವಿಗಾಗಿ ಒಂದು ರ್ಯಾಲಿ ಮಾಡಬೇಕು. ಮತ್ತು ತದನಂತರ ಅಲ್ಲಿ ನಮ್ಮೆಲ್ಲ ವಿತರಕರಿಗೂ ಒಂದು ನೋಂದಣಿ ಕಾರ್ಯಕ್ರಮ, ಮತ್ತು ಅಲ್ಲಿ ಯಾರ್ಯಾರು ಈ ಶ್ರಮ್ ಕಾರ್ಡ್ ಮಾಡಿಸಿಲ್ವೋ, ಮತ್ತು ಯಾರ್ಯಾರು ಈ ಅಂಬೇಡ್ಕರ್ ಸಹಾಯ ಯೋಜನೆ ಹದಿನಾರರಿಂದ ಎಪ್ಪತ್ತು ವರ್ಷದವ್ರಿಗೆ ಯಾರ್ಯಾರು ಮಾಡಿಸ್ಕೊಂಡಿಲ್ವೋ ಅವ್ರಿಗೆಲ್ಲರಿಗೂ ಅಲ್ಲಿ ನೋಂದಣಿ ಕಾರ್ಯಕ್ರಮನ ಇಟ್ಕೋಬೇಕು ಅಂತ ಇದ್ದೀವಿ. ಮತ್ತು ಪತ್ರಿಕೆಗಳನ್ನ ಓದೋದಕ್ಕೆ ಅದೇ ಪತ್ರಿಕೆಗಳ ಸ್ಟಾಲ್ ಕೊಡಬೇಕು ಅಂತಿದ್ದೀವಿ. ನಾವು ಇಷ್ಟು ವರ್ಷ ಸಂಘಟನೆ ಐದು ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಅನ್ನೋ ಒಂದು ಸ್ಟಾಲ್ನ ಕೂಡ ನಾವು ಅಲ್ಲಿ ಆಯೋಜನೆ ಮಾಡಿರ್ತೀವಿ.
ಸೇಮ್.
ಮತ್ತು ಇನ್ನು ಕೆಲವಾರು ಕಾರ್ಯಕ್ರಮಗಳನ್ನ ಮತ್ತು ನಾವು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರನ್ನ ಕರಿಬೇಕು ಅಂತ ಇದ್ದೀವಿ, ಜಿಲ್ಲಾ ಎಂ ಪಿ ಅವ್ರನ್ನ ಮತ್ತು ಜಿಲ್ಲಾ ಮಿನಿಸ್ಟ್ರನ್ನ ಮತ್ತು ಇವ್ರನ್ನೆಲ್ಲರನ್ನೂ ಸಹಕಾರ ಕೋರಬೇಕು ಅಂತಿದ್ದೀವಿ. ಹಾಗಾಗಿ ತಮ್ಮಗಳ ಸಹಕಾರ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಾವೇ ಹೇಳಿದ್ರೆ, ಮತ್ತು ತಾವುಗಳು ಎಷ್ಟು ತಮ್ಮ ತಮ್ಮ ಹೋಬಳಿಯಲ್ಲಿ ಮತ್ತು ಈ ಈ ಮಟ್ಟದಲ್ಲಿ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬರಬೇಕು. ಈ ಒಂದು ಸಂಘಟನೆ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ನಡೀತದೆ. ಜಿಲ್ಲೆಯಿಂದ ಏನೇ ಮನಸ್ತಾಪಗಳಿರಲಿ, ಏನೇ ಇರಲಿ, ಅದನ್ನೆಲ್ಲ ಬದಿಗೊತ್ತಿ ವಿತರಕರ ಏಳಿಗೆಗಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅನೇಕ ಸಂಕಷ್ಟಗಳಿದ್ರು ಕೂಡ ನಾವು ಇದುವರೆಗೂ ಹೇಳ್ಕೊಂಡಿಲ್ಲ. ನಾವು ಯಾವ ರೀತಿ ನಾವು ಕೆಲಸ ಮಾಡ್ಕೊಂಡು ಯಾವುದೇ ಒಂದು ದೇಣಿಗೆ ತಗೊಂಡಿಲ್ಲ, ಯಾರ ಹತ್ರನೂ ಒಂದು ಇದು ಮಾಡ್ಕೊಂಡು ಆ ಕಾರ್ಯಕ್ರಮ ನಾಲ್ಕು ಸಮ್ಮೇಳನ ಮಾಡಿದ್ದೀವಿ.